ಕ್ಷೇತ್ರ ಶ್ರೀ ಕೋಡಿಮಠ ಮಹಾಸಂಸ್ಥಾನ, ಹಾರ್ನಳ್ಳಿ. ಧನ್ಯವಾದಗಳು.
ನಿಮ್ಮನ್ನು ಎಷ್ಟು ಹೊಗಳಿದರೂ ಸಮುದ್ರದಲ್ಲಿ ಒಂದು ಹನಿ ನೀರಿನಷ್ಟು ಹೊಗಳಲಷ್ಟೇ ಸಾಧ್ಯ ಎನ್ನುವುದು ನಮ್ಮ ಅಭಿಪ್ರಾಯ. ಇಂತಹ ಮಹಾನ್ ಸಾಧಕರಾದ ನಿಮಗೆ ಶಿವಲಿಂಗ ಶ್ರೀ ಪ್ರಶಸ್ತಿಯನ್ನು ನೀಡುತ್ತಿರುವುದು ನಮ್ಮೆಲ್ಲರಿಗೂ ಪ್ರಶಸ್ತಿ ಪತ್ರ ಹಾಗೂ ಪರಮ ಪೂಜ್ಯ ಶಿವಲಿಂಗ ಜಯನವರ ಆಶೀರ್ವಾದವನ್ನು ಒಳಗೊಂಡಿದೆ. ಇದೀಗ ತಾನೇ ಈ ಒಂದು ಸಮಾರಂಭಕ್ಕೆ ಪುರಸ್ಕೃತರು ಹಾಸನ, ಇವರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಏನೋ ತಿಳ್ಕೊಂಡಿದ್ದೀರಿ. ಕ್ಷಣ ಮಾತ್ರದಲ್ಲಿ 15 ಕಿಲೋಮೀಟರ್ನಲ್ಲಿ ಇರ್ತಕ್ಕಂಥದ್ದನ್ನು.
ಆಹ್ವಾನ, ನಾವು ಅವರನ್ನ ಕರ್ಕೊಂಡು ಹೋಗಿ ಎಲ್ಲಿ ಅಂದ್ರಲ್ಲಿ ಸನ್ಮಾನ ಮಾಡ್ತಕ್ಕಂಥ ದೊಡ್ಡ ಮಠಾಧಿಪತಿಗಳು, ಪೀಠಾಧಿಪತಿಗಳು ನಮ್ಮನ್ನು ಖರ್ಚು ಮಾಡಿದ್ದಾರೆ ಅಂದ್ರೆ ಜವಾಬ್ದಾರಿ ಜಾಸ್ತಿ ಇದೆ. ಹಾಗಾಗಿ ಸುಮಾರು ಕಡೆ ನಾವು ರಾಜಕಾರಣಿಗಳು ಆಗಿರೋದ್ರಿಂದ ಅಲ್ಪ ಸ್ವಲ್ಪ ಸುಳ್ಳು ಹೇಳ್ತೀವಿ. ಈ ಜಾಗದಲ್ಲಿ ಹೇಳೋದು ಸೂಕ್ತ ಅಲ್ಲ. ಯಾಕೆಂದ್ರೆ ಗದ್ದಿಗೆ ಪೂಜೆ ಮಾಡ್ತಕ್ಕಂಥ ಜಾಗ ಮತ್ತು ಜ್ಞಾನವನ್ನ, ಕಾಲಜ್ಞಾನವನ್ನೇ ಕಂಡಿಡಿದಿರ್ತಕ್ಕಂಥದ್ದು ಮತ್ತು ಅರಿವನ್ನು ಮೂಡಿಸ್ತಕ್ಕಂಥ ಜಾಗ, ಪ್ರಪಂಚದ ಎಲ್ಲ ಆಗು ಹೋಗುಗಳನ್ನ ಮುಂದಿನ ಭವಿಷ್ಯವನ್ನು ನುಡಿತಕ್ಕಂಥವ್ರಿಗೆ ನಾನು ಆ ಥರ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಸ್ವಾಮಿಗಳಿಗೆ. ಹಾಗಾಗಿ ಈಗ ಇವತ್ತಿಲ್ಲೇನೇನು ಮಾತಾಡ್ತೀನೋ ಅದೆಲ್ಲ ಬಹುತೇಕ ಸತ್ಯನೇ. ಹಾಗಾಗಿ ನೀವೇನು ಅನ್ನ ಮಾಡ್ಕೊಳ್ಳಿ. ಚಪ್ಪಾಳೆ ಹೊಡೆಯೋದಾದ್ರೆ ಜೋರಾಗಿ ಹೊಡೀರಿ, ಸುಮ್ಮನೆ ಮೆತ್ತಗಿತ್ತು ಹೊಡಿಬೇಡಿ, ಅದೊಂಥರ ಚೆನ್ನಾಗಿರೋದಿಲ್ಲ. ಆಮೇಲೆ ಇನ್ನೊಂದು ಸೌಭಾಗ್ಯ ನನಗೆ ಅಂದ್ರೆ, ಒಂದೇ ವೇದಿಕೆಯಲ್ಲಿ 13-14 ಮಠಾಧಿಪತಿಗಳ ಆಶೀರ್ವಾದ ಪಡಿತಕ್ಕಂಥ ಭಾಗ್ಯವು ನಿಮ್ಗೆ ಯಾರು ಸಿಗ್ತಲ್ಲ, ನನಗೆ ಸಿಗ್ತದೆ ಅಲ್ಲಿ. ಇದೆಲ್ಲಕ್ಕಿಂತ ಸ್ವಾಗತ ಮಾಡುವಾಗ ಸೊಗಸಾಗಿ ಹೇಳಿದ್ದಾರೆ ನಮ್ಮ ಕಲ್ಲಿನಾಥ ಶಾಸ್ತ್ರಿಗಳು. ಏನೇನ್ ಸೇರ್ಸ್ಕೊಂಡು ಹೇಳ್ಬಿಟ್ರು ನನ್ನ ಬಗ್ಗೆ ಗೊತ್ತಿಲ್ಲ, ಎಲ್ಲ ಒಳ್ಳೇದನ್ನೇ ಹೇಳಿದ್ರು. ಅಷ್ಟು ಒಳ್ಳೆಯವನಲ್ಲ ನಾನು, ಬೆಳೆದಿದ್ದೀನಿ. ಬೆಳೆಯೋದು ಬೇರೆ, ಒಳ್ಳೆಯವನು ಬೇರೆ. ಬೆಳೆಯೋದು ಯಾರು ಬೇಕಾದ್ರೂ, ಇವತ್ತಿನ ಕಾಲಘಟ್ಟದಲ್ಲಿ ಬೆಳೆಯೋರು ಯಾರು ಬೇಕಾದ್ರೂ ಬೆಳಿಬೋದು, ಏನು ಬೇಕಾದ್ರೂ. ಆದ್ರೆ ಬೆಳೆದವನು ಎಷ್ಟರ ಮಟ್ಟಿಗೆ ಬೇರೆಯವರು ಬಳಸ್ಕೊಳ್ಳೋ ತರ ಇದ್ದಾನೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಈ ಸ್ವಾಮಿಗಳನ್ನ ನಾನು ಬಹಳ ದಿವಸದಿಂದ ಅಧ್ಯಯನ ಮಾಡಿದ್ದೀನಿ, ಗಮನಿಸಿದ್ದೀನಿ. ಸುಮಾರು 25-30 ವರ್ಷಗಳ ಹಿಂದೆನೂ ಯಾವಾಗಲೂ ಒಂದ್ಸರಿ ಬಂದೂ ಇದ್ದೆ. ಅವಾಗ ಇಷ್ಟು ದೊಡ್ಡ ಮಠ ವೈಭವಿವಾಗಿ ಬೆಳೆದಿರ್ತಕ್ಕಂಥದ್ದು ನೋಡಿರ್ಲಿಲ್ಲ ನಾನು. ಸಾಮಾನ್ಯದೊಂದು ಮಠ ಅನ್ನೋ ಥರದಲ್ಲಿ ಅವ್ರ ಪಾದ ಸ್ಪರ್ಶವನ್ನು ಮಾಡಿ ಬಹಳ ಸತ್ಯ ಹೇಳ್ತೀನಿ. ಯಾಕೆ ಕಾಲಜ್ಞಾನದ ಬಗ್ಗೆ ನಂಬಿಕೆ ನನಗೂ ಯಾಕಿದೆ ಅಂತಂದ್ರೆ, ಅವತ್ತು ನಾನು ಯಾವುದೋ ರಾಜಕೀಯದ ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಲವಂತವಾಗಿ ರಾಜಕೀಯಕ್ಕೆ ಹೋಗ್ಬೇಕಾದ್ ಬಂದಂತ ಸುಮಾರು 85 ಇಸ್ವಿ ಅಂತ ಕಾಣಿಸುತ್ತೆ ಚುನಾವಣೆ ನಿಲ್ಲೋದು, ಅದೆಲ್ಲ ಆಯ್ತು. ಅದಾದ್ಮೇಲೆ ಬಂದೆ, ಇನ್ನು ಮುಂದೆ ಏನು ರಾಜಕೀಯ ನಮಗೆ ಚುನಾವಣೆ ನಿಲ್ಲಕ್ಕೆ ಇಷ್ಟ ಇಲ್ಲ, ಅದೇನೋ ನೋಡ್ತೀನಿ ಬಾ ಅಂತ ಕರ್ಕೊಂಡೋಗಿ ರೂಮಲ್ಲಿ ಕೂರಿಸ್ಕೊಂಡು ಫಲಾರ ಎಲ್ಲ ಕೊಟ್ಟು ಆಮೇಲೆ ಅದೇನೋ ತೆಗೆದು ತಾಳೆಗರಿಯನ್ನ ನೋಡಿ ಹೇಳಿದ್ರು. ಇವತ್ತು ಚೆನ್ನಾಗಿ ನಾನು ಅದ್ರಲ್ಲಿ ಬಂದಿದ್ದು ನನಗೆ ಅರ್ಥವಾಗ್ಲಿಲ್ಲ, ನಿನ್ನ ಭವಿಷ್ಯ ಹೀಗಿದೆಯಪ್ಪ ಅಂತ. ಏನು ಅಂತ, ಬುದ್ಧಿವಂತರ ಗುಹೆಯೊಳಗೆ ನುಗ್ಗುತ್ತೀಯ. ಏನಿದು ಬುದ್ಧಿವಂತರ ಗುಹೆಯೊಳಗೆ ನುಗ್ತಿರೋದು? ನಾನೇನ್ ಸಿಂಹನ ಹುಲಿನ, ಹೆಂಗ್ ನುಗ್ಗಕ್ಕಾಗತ್ತೆ ಅಂತ. ಅದು ಬುದ್ಧಿವಂತರ ಗುಹೆಯೊಳಗೆ. ಆಮೇಲೆ ಅರ್ಥ ಆಗಿದ್ದು, ಅವ್ರು ವ್ಯಾಖ್ಯಾನ ಮಾಡಿದ್ದು, ಚುನಾವಣೆಯಿಂದ ನೀನು ರಾಜಕಾರಣ ಮುಂದುವರಿಸಲ್ಲ, ಬೇರೆ ಅಪ್ಪರ್ ಹೌಸ್ ಅಂತ ಏನಿದೆ ವಿಧಾನ ಪರಿಷತ್ತು, ಅಲ್ಲಿಗೆ ನುಗ್ಗುತ್ತೀಯ, ಅದು ಬುದ್ಧಿವಂತರ ಗುಹೆ, ಅದಕ್ಕೆ ನುಗ್ಗುತ್ತೀಯ ಅನ್ನೋ ವ್ಯಾಖ್ಯಾನವನ್ನ ಅವತ್ತೇ ಕೊಟ್ಟಿದ್ರು. ಹಾಗಾಗಿ ನನಗೆ ಅಪಾರವಾದ ಪ್ರೀತಿ ವಿಷಯ. ಎರಡು ಸರಿ ನುಗ್ಗಿದೆ ಗುಹೆಯೊಳಗೆ, ಒಂದ್ಸರಿ ಅಲ್ಲ, 98 and 2004 ಅಲ್ಲಿ. ಅದು ನನ್ನ ಕೈಲಾದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೆ. ಹಾಗಾಗಿ ಮಠದ ಬಗ್ಗೆ ವಿಶೇಷವಾಗಿ ನನಗೆ ಆಸಕ್ತಿ ಜಾಸ್ತಿ ಇದೆ. ಆದ್ರೆ ಎಲ್ಲ ಮಠಗಳಂತಲ್ಲ ಈ ಮಠ, ಇದು ವಿಭಿನ್ನತೆಯಲ್ಲಿ ಏಕತೆಯನ್ನು ಕಂಡಿರತಕ್ಕಂಥ ಸಾಮಾನ್ಯ ಜನರ ಜನಸಾಮಾನ್ಯರ, ಬಡವರ, ರೈತರ ಮಠ ಇದು ಅನ್ನತಕ್ಕಂಥದ್ದಕ್ಕೆ ಅಪರೂಪವಾದ ಒಂದು ಚಪ್ಪಾಳೆಯನ್ನು ತಾವೆಲ್ಲರೂ ಹೊಡಿಬಹುದು ಅಂತ ಕಾಣಿಸುತ್ತೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಈ ಮಠಕ್ಕೆ ಅಂತಂದ್ರೆ, ವಿಶೇಷ ಭಜನಾ ತಂಡದವರೆಗೂ ಅದ್ಭುತವಾದ ಭಜನೆಯನ್ನ, ಭಜನೆಯ ಮೂಲಕ ಒಂದು ಚಿಂತೆ ಅನ್ನತಕ್ಕಂಥ ವಚನ ಅದನ್ನು ನಮಗೆ ಹೇಳ್ಕೊಟ್ಟಂಗಿತ್ತು. ನಾವು ಯಾಕೆಂದ್ರೆ ನಾವು ಮದುವೆ ಆಗಕ್ ಮುಂಚೆ ಮದುವೆ ಆಗೋಣ, ಮದುವೆ ಆದ್ಮೇಲೆ ಈ ಬಟ್ಟೆ ತಗೊಳ್ಳೋಣ, ಈ ಬಟ್ಟೆ ತಗೊಂಡ್ಮೇಲೆ ಕಾರ್ ತಗೊಳ್ಳೋಣ, ಕಾರ್ ತಗೊಂಡ್ಮೇಲೆ ಏರೋಪ್ಲೇನ್ಗೆ ಹೋಗೋಣ, ಇದೆಲ್ಲ ಇರುತ್ತೆ. ಆ ಆಸೆಗೆ ನನಗೆ ಹೇಳ್ದಂಗಿತ್ತು. ಹಾಗಾಗಿ ಬಂದದ್ದನ್ನು ತಗೊಂಡಿದ್ದೀನಿ, ನಾನೇ ಹುಡಿಕೊಂಡು ಹೋಗಿಲ್ಲ. ಆದ್ರಿಂದ ಆ ವಚನಕ್ಕೆ ಸ್ವಲ್ಪ ಬದ್ಧನಾಗಿರ್ತೀನಿ. ಆ ವಚನ ತುಂಬಾ ಚೆನ್ನಾಗಿತ್ತು, ಬಹಳ ಸೊಗಸಾಗಿತ್ತು. ಇನ್ನೊಂದು ಜ್ಞಾನದ್ದು ಹೇಳಿದ್ರ, ಜ್ಞಾನ ಮತ್ತು ಅಜ್ಞಾನ ಅನ್ನೋ ವಿಚಾರದಲ್ಲಿ ಇವತ್ತು ಏನಾಗಿದೆ, ಈ ಹಾಡನ್ನ ಇಡೀ ಜಗತ್ತಿಗೆ ಸಾಗಿಸ್ಬೇಕಾದ ಪರಿಸ್ಥಿತಿ. ಜ್ಞಾನಿಗಳೆಲ್ಲ ಅಧಿಕಾರ ಮಾಡ್ತಾವ್ರೆ, ಅಜ್ಞಾನಿಗಳೆಲ್ಲ ಶೋಷಣೆಗೆ ಒಳಗಾಗಿದ್ದೀವಿ. ಇದು ದುರಂತ ಆಗಿರ್ತಕ್ಕಂಥದ್ದು. ಇದು ಬಹಳ ಯೋಚನೆ ಮಾಡ್ಬೇಕಾಗಿರೋದು ಸಾಂಕೇತಿಕವಾಗಿ ನನ್ನ ಮಾತನ್ನು ಹೇಳ್ತೀನಿ. ಈ ಗದ್ದಿಗೆ ಪೂಜೆ ಮಾಡೋದು ಮಠ, ದಾಸೋಹ, ಅನ್ನದಾನ, ಕಾಲಜ್ಞಾನದ ಅರಿವು, ಗ್ರಾಮೀಣದ ಚಿಂತೆ ಇರುವ ಸ್ವಾಮಿಗಳು, ವಿದ್ಯಾದಾನ, ಕನ್ನಡದ ಸ್ವಾಮಿಗಳು ವಿಶೇಷವಾಗಿ ನನಗೆ ಬಹಳ ಅಪಾರವಾದ ಪ್ರೀತಿಯಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ಕಂಡ ಕೋಡಿಮಠ ಮಠಾಧಿಪತಿಗಳು, ಸಂಘಜೀವಿಗಳು, ಸ್ವಾಮಿಗಳು. ಅವ್ರದ್ದು ಒಂದು ವಿಶೇಷ ಏನಂತ ನಾನು ನೋಡ್ತೀನಿ, ಬಹಳಷ್ಟು ಸ್ವಾಮಿಗಳು ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಂಡಿದ್ದಾರೆ. ಈ ಸ್ವಾಮಿಗಳಿಗೆ ಜನ ಇರಬೇಕು, ಜನ ಇಲ್ಲದೆ ಇದ್ರೆ ಸುಮಾರು ಮಕ್ಕಳು ಸ್ವಾಮಿಗಳು ಅದ್ರ ಜೊತೆಲಿ ಇರ್ಬೇಕು, ಒಂಟಿಯಾಗಿರಕ್ ಸಾಧ್ಯನೇ ಇಲ್ಲ ಅನ್ನತಕ್ಕಂಥ ಪರಿಸ್ಥಿತಿ. ಅವ್ರು ಯಾವ್ದಾನ ಊರಿಗೆ ಹೋದ್ರು ಕೂಡ ಗುಂಪು ಕಟ್ಕೊಂಡೇ ಹೋಗ್ತಾರೆ ಅಂತ ಅಂದಾಗ ಎಂತಹ ವಿವಿಧತೆಯಲ್ಲಿ ಏಕತೆ ಮತ್ತು ಸಂಘ ಜೀವನವನ್ನು ಮಾಡ್ತಿದ್ದಾರೆ ಇವರು. ಬಸ್ಟ್ ಅಷ್ಟೇ ಅಲ್ಲ, ಜ್ಞಾನಿಗಳು, ರೈತರು, ಸಾಮಾನ್ಯರು, ಸಾಮಾನ್ಯರಲ್ಲಿ ಸಾಮಾನ್ಯರು, ಬಡವರ ಪರವಾಗಿರೋರು. ನಾನು ಕೂಡ ಸಾಮಾನ್ಯರ ಪಕ್ಷದಲ್ಲಿ ಅಧ್ಯಕ್ಷನಾಗಿರೋದ್ರಿಂದ ನನಗೂ ಅವ್ರಿಗೂ ಸೌಮ್ಯ ಇದೆ. ಆ ಆಶೀರ್ವಾದಕ್ಕೋಸ್ಕರ ಇಲ್ಲಿ ಕರ್ಸ್ಕೊಂಡವ್ರೆ. ಆಮ್ ಆದ್ಮಿ ಪಾರ್ಟಿಯಲ್ಲಿ ರಾಜ್ಯಾಧ್ಯಕ್ಷನಾಗಿದ್ದೀನಿ. ಅದು ಜನಸಾಮಾನ್ಯರ ಪಕ್ಷ, ಜನಸಾಮಾನ್ಯರ ಸ್ವಾಮೀಜಿ. ಹೆಂಗಿದೆ ನೋಡಿ ಸರ್ ಶಾಸ್ತ್ರಿಗಳು, ಇದನ್ನು ಹೇಳ್ಬೇಕಾಗಿತ್ತು ನೀವು ಸೇರ್ಸ್ಕೊಂಡು. ಬಹಳ ಜ್ಞಾಪಕ ಶಕ್ತಿ ಇದೆ ಶಾಸ್ತ್ರಿಗಳಿಗೆ. ಎಲ್ಲೆಲ್ಲೇದೋ ಕೆದಕಿ ಎಲ್ಲೆಲ್ಲೇದೋ ಹುಡುಕಿ ನಾನು ಅಕಸ್ಮಾತ್ ಏನಾದ್ರೂ ಸುಳ್ಳು ಹೇಳಿದ್ರೆ ಈ ದಾಖಲೆ ನನ್ನನ್ನು ಸಿಕ್ಕಾಕ್ಸ್ಬಿಡ್ತದೆ. ಈ ದಾಖಲೆ ಒಳಗೆ ಇರ್ತಕ್ಕಂಥದ್ದಲ್ಲಿ ಸತ್ಯ. ಆದ್ರೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಸಿದ್ಧಗಂಗಾ ಮಠದ ಸ್ವಾಮಿಗಳನ್ನ ನಾನು ನಡೆದಾಡುವ ದೇವರು ಮತ್ತು ನಮ್ಮ ದೇವರು ಅಂತ ಇವತ್ತಿಗೂ ನಂಬಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಾನು. 5-6 ವರ್ಷಗಳ ಕಾಲ ಬಡತನದ ಚಿಂತೆಯಲ್ಲಿದ್ದಾಗ ಅಲ್ಲಿ ಓದಕ್ಕೆ ಹೋಗಿದ್ದೆ. ಇವರಾಗಲೇ ಹೇಳಿದ್ರು, ಎಂತೆಂಥವ್ರಾದ್ರು 4ನೇ ಕ್ಲಾಸ್ ಓದೋರು, 5ನೇ ಕ್ಲಾಸ್ ಓದೋರು ಅಂತೆಲ್ಲ ಹೇಳಿದ್ರಲ್ಲ, ಅದಕ್ಕಿಂತ ಆತತ ನಾನು 12ನೇ ವಯಸ್ಸಿನಲ್ಲಿ, 10-11ನೇ ವಯಸ್ಸಿನಲ್ಲಿ ಎಷ್ಟು ಬುದ್ಧಿವಂತ ಅನ್ನೋದು ಹೇಳ್ತೀನಿ. ಇವತ್ತೇನಾಗಿದ್ದೀನಿ ಅನ್ನೋದಕ್ಕೆ. ನಮ್ಮ ಮನೇಲಿ ಒಬ್ಬನೇ ಮಗ, 4 ಜನ ಆಗ್ತಂಗಿದ್ದೀರು, ಬಹಳ ಗುಂಡು ಗುಂಡಿಗಿದ್ದೀನಿ ಅಂತ ಅಪರೂಪಕ್ಕೊಂದ್ಸರಿ ತುಪ್ಪ ಹಾಕೋರು. ದಿನ ತುಪ್ಪ ಕೊಡ್ತಿರಲಿಲ್ಲ ಹಳ್ಳಿನಲ್ಲಿ. ತುಪ್ಪ ಅಂದ್ರೆ ಬಹಳ ಪ್ರೀತಿ ನನಗೆ, ಮಹಾನ್ ಪ್ರೀತಿ, ಕೊಡ್ತಾನೆ ಇರ್ಲಿಲ್ಲ. ದಪ್ಪ ಆಗ್ಬಿಟ್ಟಿದ್ದೀನಿ ಈಗಾಗಲೇ ಅಂತ ಅಂದ್ಬಿಟ್ಟು. ಆಮೇಲೆ ಒಂದ್ಸತಿ ನೋಡಿದೆ, ಯಾವತ್ತಾದ್ರೂ ತುಪ್ಪ ಜಾಸ್ತಿ ತಿನ್ಬೇಕಲ್ಲ, ಹೆಂಗ್ ತಿನ್ನೋದು ಅಂತ ಗೊತ್ತಿರ್ಲಿಲ್ಲ. ಸ್ಕೂಲ್ ಒಂದು 2 ಫರ್ಲಾಂಗ್ ದೂರ ಇತ್ತು, ಹೋಗ್ಬೇಕಾಗಿತ್ತು. ಅಂತ ಟೈಮ್ ನಮ್ಮಮ್ಮ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಆಳುಗಳಿಗೆ ತಿನ್ನಕ್ ಹೋಗಿದ್ರು, ನಮ್ಮ ತಂದೆಯವ್ರು ಅಲ್ಲಿ ಹೊಟ್ಟೋಗಿದ್ರು. ಯಾರು ಮನೇಲಿರ್ಲಿಲ್ಲ. ತುಪ್ಪ ಹುಡುಕ್ದೆ ಎಲ್ಲಿದೆ ಸರಿಯಾಗಿ ನೋಡ್ಕೊಂಡು ಇರಲಿಲ್ಲ. ನಮ್ಮನೇಲಿ ಆ ಕಾಲದಲ್ಲಿ ಜನತೆಗೆ ಕಟ್ಟಿಬಿಟ್ಟು ಗಡಿಗೆನಲ್ಲಿ ಇಟ್ಟಿರೋರು. ನನಗೆ ಗೊತ್ತಿಲ್ಲ, ಬಹಳ ಕಷ್ಟ ಆಗಿದ್ದು ಇವತ್ತೇನಾದ್ರೂ ಮಾಡಿ ಸ್ಕೂಲ್ಗೆ ಹೋಗ್ಬೇಕು ನಾನು. ಹೋಗೋದಕ್ಕೆ ಮುಂಚೆ ಪುಸ್ತಕಗಳೆಲ್ಲ ರೆಡಿ ಮಾಡ್ಕೊಂಡು ತುಪ್ಪ ಕದ್ದು ತಿಂದ್ಬಿಟ್ಟು ಹೋಗ್ಬಿಡೋಣ, ಏನಾಗುತ್ತೋ ನೋಡೋಣ ಅಂತ. ಹೆಂಗ್ ಕದಿಯೋದು, ಎಟ್ಕಲ್ಲ ಅದು. ಅದಕ್ಕೆ ಒಂದು ಬಿಂದಿಗೆ, ಇದು ಬಕೀಟು, ಬಕೀಟಿನ ಮೇಲೆ ಒಂದು ಬಿಂದಿಗೆ ಹಾಕೊಂಡು ಅದ್ರ ಮೇಲೆ ಹತ್ತಿ ಆ ಗಡಿಗೆನ ತೆಗೆದು ನೋಡಿದ್ರೆ ಆ ತುಪ್ಪ ಬೇರೆ ತರ ಇತ್ತು. ನಾವು ದಿನ ಹಾಕ್ತೀವಿ ತುಪ್ಪ ಹಿಂಗ್ ಬಗ್ಸೋರು, ಇಲ್ಲ ಇದೇನು ಕಲ್ಲಿದ್ದಂಗಿತ್ತಿದು ತರ. ಓ ಇದು ಎಡವಟ್ಟಾಯ್ತಲ್ಲ ಅಂತ ತಿರುಗಿ ಇಳಿದು ಒಂದ್ ಚಾಕು ತಗೊಂಡು ತಿರುಗ ಹತ್ತಿ ಅದನ್ನು ಚಾಕ್ಲೇಟ್ ತರ 2-3 ಉಂಡೆ ಮಾಡ್ಕೊಂಡು ಈ ಜೋಬಿಗೆ ತುಂಬ್ಕೊಂಡು ಪುಸ್ತಕನ ಹಿಡ್ಕೊಂಡು ಬಿಸಿಲಿನಲ್ಲಿ ಸ್ಕೂಲ್ ಹೊರಟೆ. ಆಮೇಲೆ ತಿನ್ನೋಣ, ಈಗ ತಿನ್ನಕ್ಕಾಗಲ್ಲ, ಒದ್ದು ಬಿಡ್ತಾರೆ ಯಾರಾದ್ರೂ ಸಿಗ್ತಾರೆ. ಎಷ್ಟು ಬುದ್ಧಿವಂತ ನೋಡಿ, ಅದು ಕರಗುತ್ತೆ ಇಲ್ಲ ಅನ್ನೋದು ಪ್ರಜ್ಞೆ ಇರಲಿಲ್ಲ ನಮ್ಗೆ. ಅದು ಸ್ಕೂಲ್ಗೆ ಹೋಗೋದ್ರೊಳಗಾಗಿ ಕರ್ಗೋಗ್ಬಿಡ್ತು. ಕರ್ಗೋಗ್ಲೇಬೇಕಲ್ಲ ಬಿಸಿಲಿಗೆ. ಪುಸ್ತಕನೂ ನೆಂದೋಗ್ಬಿಟ್ಟಿದೆ, ಈ ಶರ್ಟು ನೆಂದೋಗ್ಬಿಟ್ಟಿದೆ. ಈಗ ಸ್ಕೂಲ್ಗೆ ಹೋದ್ರೆ ವಾಸನೆ ಬಂದೇ ಬರುತ್ತದು. ಅದು ಹಳ್ಳಿ ಕಡೆ ತುಪ್ಪ ಅಂದ್ರೆ ಅದು ಸುಮಾರು ತುಂಬಾ, ಒಂದ್ ಮನೇಲಿ ತುಪ್ಪ ಕಾಯಿಸ್ತಿದ್ರೆ ಎಲ್ಲರ ಮನೆಗೂ ಗೊತ್ತಾಗ್ತಿತ್ತು, ಹಂಗೆ ಒಂದ್ ಪರಿಸ್ಥಿತಿ. ಆಮೇಲೆ ಹೋಗಂಗಿಲ್ಲ, ಸ್ಕೂಲ್ಗೆ ಹೋದ್ರೆ ಒದಿತಾರೆ ಮೇಷ್ಟ್ರು, ಗ್ಯಾರಂಟಿ ಹೊಡಿತಾರೆ, ಏನಿದು ಇನ್ ಕೆಲಸ ಮಾಡ್ಕೊಂಡ್ ಬಂದಿದ್ಯಾ ವಾಸನೆ. ಈ ಮನೆಗೆ ಹೋದ್ರೆ ಇನ್ನೂ ತುಪ್ಪ ಕದ್ದಿದ್ದೀಯ ಅಂತ ಎಲ್ಲೋಗೋದು. ಆ ಬಿಸಿಲಲ್ಲಿ ನಡ್ಕೊಂಡು ಒಂದು ಹಳ್ಳ ಇತ್ತು, ಹಳ್ಳಕ್ಕೆ ಹೋಗಿ ತೊಳ್ಕೊಂಬಿಡೋಣ, ಇವತ್ತು ಚಕ್ಕರ್ ಹಾಕ್ಬಿಡೋಣ ಅಂತ ತಪ್ಪಿಸ್ಕೋಬೇಕಲ್ಲ. ಹೋಗಿ ಹಳ್ಳಕ್ಕೆ ಹೋಗಿ ಬಟ್ಟೆನ ನೀರಲ್ಲಿ ಜಾಲಾಡಿಸ್ದೆ, ಖುಷಿ ಆಯ್ತು, ತುಪ್ಪ ಹೋಯ್ತು, ಇನ್ನು ಹೋಗ್ಬಿಡೋಣ ಸ್ಕೂಲ್ಗೆ ಅಂತ ಹಾಕೊಂಡು ಹೋಗ್ಬಿಟ್ರೆ ಒಣಗೋಗುತ್ತೆ ಅಂತ ಸೀದಾ ಹಾಕೊಂಡು ಸೀದಾ ಸ್ಕೂಲಿಗೆ ಬಂದೆ. ಸ್ಕೂಲ್ ಹತ್ರ ಬರೋ ಹೊತ್ತಿಗೆ ಬಟ್ಟೆ ಒಣಗ್ತು, ತುಪ್ಪ ಒಣಗಿರ್ಲಿಲ್ಲ, ಆ ಕರೆ ಹಂಗೆ ಇತ್ತು. ಮೇಷ್ಟ್ರ ಕಡೆಯಿಂದಲೂ 4 ಒದೆ ಬಿತ್ತು. ಅದಾದ್ಮೇಲೆ ಅಪ್ಪ ಅಮ್ಮಗೂ ವಿಷಯ ಗೊತ್ತಾಗಿ, ಕಳ್ತನ ಮಾಡ್ತೀಯ, ಕದಿಬಾರದು, ತುಪ್ಪ ಬೇಕಾದ್ರೆ ಕೊಡ್ತೀನಿ, ಎಲ್ಲಿ ಎಷ್ಟು ಸತಿ ಕೇಳಿದ್ರು ಕೊಟ್ಟಿರ್ಲಿಲ್ಲ, ಈ ಕದ್ದಿದ್ದೀನಿ ಇನ್ಮೇಲೆ ಕದಿಯಲ್ಲ ಕೊಟ್ಬಿಡಿ ಅಂತ ಕೇಳಿದೆ. ಆಮೇಲೆ ಅದು ಕರಗತ್ತೆ ಅನ್ನೋದು ಗೊತ್ತಿಲ್ವ, ಜೋಬಿಗೆ ಹಾಕಕ್ ನನಗೆ ಹೆಂಗ್ ಗೊತ್ತು, ಗೊತ್ತಿರ್ಲಿಲ್ಲ. ಅಂತ ಒಬ್ಬ ವ್ಯಕ್ತಿ ಮಠದಲ್ಲಿ ಸನ್ಮಾನ ಮಾಡಿಸ್ಕೊಂಡಿದ್ದೀನಿ, ದೊಡ್ಡ ವ್ಯಕ್ತಿ ಅಂತ ಹೊಗಳಿಸ್ಕೊಂಡಿದ್ದೀನಿ ಅಂದ್ರೆ ಯಾರು ಏನ್ ಬೇಕಾದ್ರೂ ಆಗ್ಬೋದು. ಧೈರ್ಯ, ಸಾಹಸ ಮತ್ತು ಬದ್ಧತೆ ಮತ್ತು ಇದು ಇರ್ಬೇಕಷ್ಟೇ ಹೊರತು ಅವನು ಇಂಗ್ಲೀಷ್ ಓದ್ದವನು, ಇವನು ತಮಿಳು ಓದ್ದವನು, ಇವನು ಹಿಂದಿ ಓದ್ದವನು, ಇವನು ಡಿಗ್ರಿ ತಗೊಂಡವನು, ಅವನು ಯಾವುದು ಎಲ್ಲವೇ ಇಲ್ಲ. ಅದಕ್ಕೆ ಇನ್ನೊಂದು ಉದಾಹರಣೆ ಕೊಟ್ಬಿಡ್ತೀನಿ, ಯಾತಕ್ಕೆ ಹೇಳ್ಬೇಕಂತ ನೀವು ಹೇಳಿದ ಮಾತಿಗೆ ನಾನು ಹೇಳ್ತಾ ಇದ್ದೀನಿ. ಆ ಉಯ್ಯಾಲೆ ಅಂತ ಇರ್ತಿತ್ತು ನಮ್ಮ ಹಳ್ಳಿ ಕಡೆ ಒಂದು, ನೋಡಿದಿರಲ್ಲ, ಹಿಂಗ ಮೇಲಕ್ಕೆ ಹೋಗಿ ಬರೋದು. ಹಳೆ ಕಾಲದ ಸ್ಕೂಲ್ಗಳು ಹಳ್ಳಿ ಇವೆಲ್ಲ ತುಕ್ಕಿಡ್ದೋಗಿತ್ತದು. ಈ ಭಾನುವಾರದೊತ್ತು ಉಯ್ಯಾಲೆ ಆಡ್ಬೇಕು ಅಂತ ಅನ್ಸಿ ಹೋಗಿದ್ದೆ ನನ್ನ ಸ್ನೇಹಿತನ ಕರ್ಕೊಂಡು. ಉಯ್ಯಾಲೆ ಆಡ್ಬೇಕಾದ್ರೆ ಸ್ನೇಹಿತ ಬಂದಿರಲಿಲ್ಲ, ಬರೋದು ಲೇಟ್ ಆಗಿತ್ತು. ನಾನೇ ಎತ್ಕೊಂಡು ಉಯ್ಯಾಲೆ ಆಡ್ತಿದ್ದೆ. ಉದಾಹರಣೆ ಹೇಳ್ಬಿಡ್ತೀನಿ. ಆ ಉಯ್ಯಾಲೆ ಆಡೋವಾಗ ಇವನು ಕೂಕಂಡ, ಏ ಚಂದ್ರಶೇಖರ ಅಂತ, ನನ್ನ ಹೆಸರು ಚಂದ್ರಶೇಖರ. ತಿರುಗಿ ನೋಡಿದೆ ಕೈ ಬಿಟ್ಟು, ಉಯ್ಯಾಲೆ ಮೇಲಕ್ಕೆ ಹೋಗಿತ್ತು, ನಾನು ಕೆಳಗೆ ಬಂದಿದ್ದೆ. ಕೈ ಬಿಟ್ಟು ಉಲ್ಲ ಇಲ್ಲ ಮೇಲಕ್ಕೆ ಹೋದಾಗ ಹೆಂಗಾಗ್ಬೋದು ಲೆಕ್ಕ. ಬಿದ್ದ ತಕ್ಷಣ ಕೆಳಗಡೆ ಹಣೆ ಹೊಡೆದ್ ಬಿಡ್ತೀನಿ, ಈಗಲೂ ಮರಕಿದೆ. ಒಂದು ಮಳೆ ಅರ್ಧ ಇಂಚು ಒಳಿ ಕೊಟ್ಟೋಯ್ತು.
ಬಿದ್ದು. ಈಗ ಇನ್ನೊಂದು ಎಡವಟ್ಟು, ಇದು ಮನೆಗೆ ಗೊತ್ತಾದ್ರೂ ಓದಿತಾರೆ, ಸ್ಕೂಲ್ ಇಲ್ಲ, ಎಂತ ಕೆಲಸ ಆಯ್ತು ಅಂತ ಊರಿಗೆ ಯಾರೋ ತಿಳಿಸ್ಬಿಟ್ರ. ಹುಡುಗ ಓಡೋಗಿ ಅಪ್ಪ ಅಮ್ಮ ಬಂದ್ರು, ಅಮ್ಮ ಅಳ್ತಾ ಇದ್ದಾರೆ, ಅಪ್ಪನಿಗೆ ಸಿಟ್ಟಿದೆ, ವಿಪರೀತ ಮುಂಗೋಪಿ ನಮ್ಮಪ್ಪ. ಬಹಳ ನಡೆದ ಘಟನೆ ಇದು, ಎಷ್ಟು ಬುದ್ಧಿವಂತ ನಾನು ಅನ್ನೋದಕ್ಕೆ. ಅದೆಲ್ಲ ಆದ್ಮೇಲೆ ಒಂದು ಆ ಗಾಡಿ ಕಟ್ಕೊಂಡ್ರು, ಗಾಡಿ ಮೇಲೆ ಹುಲ್ಲು ಹಾಕೊಂಡ್ರು, ಕಂಬಳಿ ಒದಿಸ್ಕೊಂಡು ನಮ್ಮಮ್ಮ ಮಲಗಿಸ್ಕೊಂಡು, ಬಿಸಿಲು 11:30 12 ಗಂಟೆ. ನಮ್ಮಪ್ಪನ ಶೋಕಿ ಏನಂದ್ರೆ ಯಾವಾಗ ಬಿಸಿಲಿರ್ಲಿ ಮಳೆ ಇರ್ಲಿ ಗಾಳಿ ಇರ್ಲಿ ಕೋಟು ಟೋಪಿ ಕೊಡೆ ಇದ್ದೇ ಇರಬೇಕು. ಮಟ ಮಟ ಮಧ್ಯಾಹ್ನ ಗಾಡಿ ಹೊಡ್ಕೊಂಡು ಹೋದ್ರು, ಕುಂಡ್ರಿಸ್ಕೊಂಡು ಹೊತ್ಕೊಂಡು. ಅದೇನೋ ಅರ್ಶಿನ ಆ ಮಳೆ ಹತ್ರಕ್ಕೆ ಸ್ವಲ್ಪ ಹಿಂಗೆ ಸಿಕ್ಕಾಕ್ಸಿ ಆಂಟಿಬಯೋಟಿಕ್ ಅಂತದ್ದು, ನಮಗೇನ್ ಗೊತ್ತಿಲ್ಲ ಅವಾಗ. ನಾನು ಅಳೋದೆಲ್ಲ ಸ್ವಲ್ಪ ನಿಂತಿದ್ದೆ, ಮಂಕಾಗಿದೆ, ಇದು ಬ್ಲಡ್ ಕ್ಲಾಟ್ ಆಗ್ಯಾವ. ಹೋಗ್ತಾ ಹೋಗ್ತಾ ನಮ್ಮ ಅಪ್ಪನಿಗೆ ಕೋಟ್ ತೆಗೆದು ಎಲ್ಲ ಹಾಕ್ಬೇಕು ಬಿಸಿಲು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಕೋಟ್ ತೆಗೆದು ಎಲ್ಲ ಹಾಕ್ಬೇಕು ಅಂತ. ನಾನು ಸುಮ್ಮನೆ ಇರ್ಬೇಕು ಏನೋ ಸ್ವಲ್ಪ ಎಚ್ಚರಿಕೆ ಆಗಿದೆ. ಅಪ್ಪ ಎಲ್ಲೆಲ್ಲ ಯಾಕೆ ಹಾಕ್ತಾರೆ, ಇಲ್ಲೇ ಮಳೆ ಇದೆ ಎಲ್ಲ ಹಾಕಿ ಇಲ್ಲೇನೆ ಅಂತ. ಅಂದ್ರೆ ಬುದ್ಧಿವಂತಿಕೆ ಯಾವ ಮಟ್ಟದಲ್ಲಿತ್ತು ನೋಡಿ, ಸಾಮಾನ್ಯ ಜ್ಞಾನ ನನಗೆ ಅಂತ. ಅವ್ರಿಗೆ ಎಷ್ಟು ಸಿಟ್ಟು ಬಂತು ಏನು ಗೊತ್ತೇನೋ, ಹುಡುಗಾಟ ಆಡ್ತೀಯ ಹಾಗೆ ಅಂತ ಪೈಡ್ ಅಂತ ತಲೆ ಹೊಡೆದ್ರು, ಮಳೆ ಬಿದ್ದೋಯ್ತು. 5 ಮೈಲಿಗೆ ಹೋಗೋದು ತಪ್ಪಿತು, ಮಳೆ ಬಿದ್ದೋಯ್ತು, ಅರ್ಶಿನ ಹಾಕಿದರೆ ಬ್ಲಡ್ ಕಾಟ್ ಆಗೋಯ್ತು. ವಾಪಸ್ ಬಂದೆ. ಹೀಗೆ ಹೇಳಿ ಯಾರು ಬುದ್ಧಿವಂತರು ಅಂತಿರೋ ಇಲ್ವೋ ಅಂತಿರೋ, ನಡೆದ ಘಟನೆ. ಅಂತಹ ಒಬ್ಬ ಬುದ್ಧಿವಂತ ನಾನು PUC ನಲ್ಲಿ 35 ಮಾರ್ಕ್ಸ್ ತಗೊಂಡು ಪಾಸ್ ಆಗಿ ಮೆಡಿಕಲ್ ಕಾಲೇಜ್ಗೆ ಡಾಕ್ಟರ್ ಆಗೋಣ ಅಂತ ಸೀಟ್ಗೆ ಹೋಗಿದ್ದೆ. ಗೊತ್ತಿರ್ಲಿಲ್ಲ ಎಲಿಜಿಬಿಲಿಟಿನೇ 45% ಅಂತ. ಅದಕ್ಕೆ ಇವತ್ತು ಗೊತ್ತಾಗಿದೆ ಬಿಡಿ, ಅವತ್ತು ಗೊತ್ತಿರಲಿಲ್ಲ. ಆ ಬಾಗಿಲಲ್ಲಿ ಹೋಗಿ ಹಿಂಗೆ ಕೊಟ್ಟ ತಕ್ಷಣ ಏನಕ್ಕೆ ಬಂದಿದ್ದೀರಿ ಅಂದ. ನನಗೊಂದು ಅರ್ಜಿ ಕೊಡಿ ಅಂತ. ಯಾಕೆ MBBS ಸೇರ್ಬೇಕು. ನಿಮ್ ಮಾನ ಮರ್ಯಾದೆ ಇದೆಯಾ, ವಿದ್ಯಾವಂತ ಅಂತೀಯ, 35 ಎಲಿಜಿಬಿಲಿಟಿನೇ ಇಲ್ಲ, ಗ್ರೇಸ್ ಮಾರ್ಕ್ಸ್ ಅಲ್ಲಿ ಪಾಸ್ ಆಗಿದ್ಯಾ, ಇಲ್ಲಿಗೆ ಬಂದಿದ್ಯಾ, ಹೋಗೆ, ಅದಕ್ಕೆ ಯಾಕೆ ಬೈತಾರೆ ಬಿಡಿ, ಸಿಗಲ್ಲ ತಾನೇ ಬಿಡಿ, ಹೋಗ್ಲಿ ಹೋಗ್ತೀನಿ ಅಂತ ನಾನು ಅಂದೆ. ತಮಾಷೆ. ಹಿಂಗೆಲ್ಲ ಓದಿ ಆ ಮಠದಲ್ಲಿ ತುಂಟ ಹುಡುಗನಾಗಿ ಆ ಬಿಕ್ಕೆ ನಿಮ್ದೊಂದು ಮ್ಯಾಥಮೆಟಿಕ್ಸ್ ಹೇಳ್ಬಿಡ್ತೀನಿ ಉದಾಹರಣೆ. ಇವತ್ತು ನನಗೆ ಸನ್ಮಾನ ಮಾಡ್ತಿದ್ದೀರಾ, ಎಷ್ಟು ಜವಾಬ್ದಾರಿ ಅನ್ನೋದಕ್ಕೆ. SSLC ಓದ್ಬೇಕಾದ್ರೆ ಮಾರ್ಕಾಂಡ ನಿಲಯ ಅಂತ ಇತ್ತು ಸ್ವಾಮಿಗಳದು ಸಿದ್ಧಗಂಗಾ ಮಠದಲ್ಲಿ, ತಮ್ಗೆಲ್ಲ ಗೊತ್ತಿರ್ಬೋದು, ಯಾರಾದ್ರೂ ಗೊತ್ತಿರ್ತೀರಾ. ಆ ಮಠದ ಮೇಲೆ SSLC ನವ್ರನ್ನೆಲ್ಲ ಆ ಹುಡುಗರ್ನ ಹಾಕಿರೋರು. ಅವ್ರ ಮಲ್ಕೊಳ್ಳೋ ರೂಮಿನ ಕೆಳಗಡೆ ನಾವು 6 ಜನ ಇದ್ದು ಹುಡುಗರು, ನಾವು ಓದ್ತಿದ್ದು. ಪರೀಕ್ಷೆ ಒಂದೇ ಒಂದು ಯಾವ ಪೈಸಾ ಅರ್ಥವಾಗಿಲ್ಲ ನನಗೆ. SSLC English medium ಅಲ್ಲ, ಕನ್ನಡ ಮೀಡಿಯಮ್ಮೇ ಆದ್ರೂ ಕೂಡ ಮ್ಯಾಥಮೆಟಿಕ್ಸ್ ಏನು ಗೊತ್ತಾಗಿಲ್ಲ. ನಾಳೆ ಪರೀಕ್ಷೆ, ನಮಗೊಂದು ಆದೇಶ ಆಯ್ತು ಸ್ವಾಮಿಗಳದು, ನಾನು ಬೆಟ್ಟದ ಮೇಲೆ ಪೂಜೆ ಮುಗಿಸ್ಕೊಂಡು ವಾಪಸ್ ಬರ್ತೀನಿ 11 ಗಂಟೆ, ಅಲ್ಲಿವರೆಗೂ ಎಲ್ಲರೂ ಓದ್ತಾನೆ ಇರಬೇಕು, ನಾಳೆ ಪರೀಕ್ಷೆ ಇದೆ. ಮಕ್ಕಳು ಅಂದ್ರೆ ತುಂಬಾ ಪ್ರೀತಿ ಅವರು, ಏನು ಕಾಲ್ ಸೌದೋದ್ರು ಕೂಡ ಪಾದ ಪೂಜೆ ಮಾಡಿ ದಾನ ಧರ್ಮ ಮಾಡ್ಕೊಂಡು ದಾಸೋಹ ಮಾಡಿದವರು ಅವರು ಅಂತ ಹೇಳ್ಬಿಟ್ಟಿದ್ದಾರೆ. ನಾನು ಏನ್ ಮಾಡ್ತಿದ್ದೆ, ತುಂಟ, ಓದಕ್ ಬರ್ತಿರ್ಲಿಲ್ಲ, ಗ್ಯಾರಂಟಿ ಫೇಲು, ಪರೀಕ್ಷೆಗೆ ಹೋದ್ರು ಫೇಲು, ಬರೆದ್ರು ಫೇಲು, ಸುಮ್ಮನೆ ಇದ್ರು ಫೇಲೆ, ಹಂಗಿದ್ದಿದ್ದು ನನ್ನ ಯೋಗ್ಯತೆ. ಅವತ್ತೇನ್ ಮಾಡಿದೆ, ಸ್ವಾಮಿಗಳು ಬರ್ತಕ್ಕ ಎದ್ದಿರ್ಲೇಬೇಕಲ್ಲ, ಒಬ್ಬನಿಗೆ ನಮ್ಮ ಮನೆಯಿಂದ ತೊಂಬಿಟ್ಟು ಗುಂಬಿಟ್ಟು ಕೊಳ್ಸೋರು, ಚಕ್ಲಿ ತೊಂಬಿಟ್ಟು ಕಳೆ ಬೀಜ ಎಲ್ಲ ಮಠದಲ್ಲಿ ಇನ್ನೇನು ಬೇರೆ ಸಿಗಲ್ವಲ್ಲ, ಅದನ್ನ ಲಂಚವಾಗಿ ನಮ್ಮ ಹುಡುಗರಿಗೆಲ್ಲ ಕೊಟ್ಬಿಟ್ಟಿದ್ದೆ ಹಿಂದಿನ ದಿವಸನೇ. ರಾತ್ರಿ ಸ್ವಾಮಿಗಳು ಬರುವಾಗ ಮಲಿಕೊಂಡಿರ್ತೀನಿ ಟ್ರಂಕ್ ಮೇಲೆ, ನೀವು ನನ್ನನ್ನು ಎಬ್ಬರಿಸ್ಬಿಡ್ರ, ಆ ಪುಸ್ತಕ ಇಟ್ಕೊಂಡು ಕೂತ್ಕೋತೀನಿ ಅಂತ ಮ್ಯಾಥಮೆಟಿಕ್ಸ್ ಪುಸ್ತಕ ತೆಗೆದು ಇಟ್ಕೊಂಡು ಕೂತ್ಕೊಂಡು ಮಲಗ್ಬಿಟ್ಟೆ. ಆ ಸ್ವಾಮಿಗಳಿಗೆ ಯಾರೋ ಹೇಳಿದಾರೆ ಹಿಂದೆ 2-3 ದಿವಸದಿಂದ, ನಿಮ್ ಬಹಳ ಮೋಸ ಮಾಡ್ತಾ ಇದ್ದಾರೆ ಹುಡುಗರು, ನೀವು ಇದು ಮರದ್ದು ಇದನ್ನ ಹಾಕೋತೀರಲ್ಲ, ಪಾದರಕ್ಷೆ ಅಲ್ಲಿಂದ ನಡ್ಕೊಂಡ್ ಬರ್ಬೇಕಾದ್ರೆ ಟಾರ್ ರೋಡ್ ಮೇಲೆ ಅಲ್ಲಿಂದಲೇ ಶಬ್ದ ಆಗುತ್ತದು. ಕೊಡೆ ಬೇರೆ ಟಕ್ಕು ಟಕ್ಕು ಅಂತ ಎಲ್ಲ ಎದ್ದು ಕೂತ್ಕೊಂಡ್ಬಿಟ್ಟಿರ್ತಾರೆ. ಹಿಂಗ್ ಸುಳ್ಳು ಹೌದಾ ತಡಿ ಸರ್ ಮಾಡ್ತೀನಿ ಅಂತ ಅವತ್ತೇ ಏನ್ ಮಾಡವ್ರೆ, ಪಾದರಕ್ಷೆ ಕಂಗ್ಲಿಗಿರಿ ಕಂಡು ಕೊಡೆನು ಹಿಂಗ್ ಹಿಡ್ಕೊಂಡು ಬಂದ್ಬಿಟ್ಟವ್ರು ನಡ್ಕೊಂಡು. ನಾನು ಆನಂದ ಗೊರಕೆ ಹೊಡ್ಕೊಂಡು ತಿಂಡಿ ತಿಂಡಿ ಎಲ್ಲ ಆಗಿತ್ತು. ಇವರೆಲ್ಲ ಕಿಟಕಿಲಿ ಬಂದು ಹಿಂಗ್ ನೋಡಿದ್ದಾರೆ. ಈ ಹುಡುಗರೆಲ್ಲ ತಿವಿಯಕ್ಕೆ ಶುರು ಮಾಡಿದ್ದಾರೆ ನನ್ನ. ನನಗೆ ಎಚ್ಚರಿಕೆ ಆಗೋದ್ರೊಳಗಾಗಿ ಸ್ವಾಮಿಗಳು ಹಿಂಗಂದವ್ರೆ, ಯಾರೋ ಮಾತಾಡಬೇಡಿ ಹುಷ್ ಅಂತ. ಒಳಕ್ಕೆ 6 ಅಡಿ ಮೇಲಿದ್ರು ಸ್ವಾಮಿಗಳು. ಬಂದು ಪಕ್ಕದಲ್ಲೇ ನಿಂತ್ಕೊಂಡು ಕೊಡೆನಲ್ಲಿ ಕಿವಿಗೆ ತಿವ್ದವ್ರೆ. ಯಾವ ಅವನು ಅಯೋಗ್ಯ, ನಾನು ಸ್ವಾಮಿಗಳಿಗೇನೆ ಆ ಕಾಲದಲ್ಲೇನೆ ಯಾವ ಅವನು ನನಗೆ ಗೊತ್ತಿಲ್ವಲ್ಲ ಸ್ವಾಮಿಗಳು ಬಂದಿರೋದು. ನಾನು ನಿಂತ್ಕೊಂಡ್ರೆ ಅಯೋಗ್ಯ ಅಂತ ತಿರ್ಗಾ ಮಲ್ಕೊಂಡೆ. ಅವ್ರು ತಿರ್ಗಾ ಅವ್ರದ್ದು ಹೊಸ ಅಂಗವಸ್ತ್ರ ಇರುತ್ತಲ್ಲ, ಅದ್ರದ್ದು ಮೂತಿ ಚುಚ್ಚು ಮಾಡ್ಕೊಂಡು ಕಿವಿಗೆ ಮುಲುಮುಲ ಮುಲುಮುಲ ಅಂತ ಎಬ್ಬರಿಸಿದ್ರು. ಒದ್ದು ಬಿಡ್ತೇನೆ ಅಂತ ಎದ್ರೆ 6 ಅಡಿ ಬಟ್ಟೆ ಹಾಕೊಂಡು ನಿಂತವ್ರೆ ಪಾಲತ್ರ ತಪ್ಪಾಯ್ತು ಬುದ್ಧಿ ಅಂತ ಅಂತ ಹೇಳಲ್ಲ. ಅವ್ರು ಸ್ಪೀಡ್ ಮಾತಾಡ್ತಿದ್ರು, ನಿಮ್ಗೆಲ್ಲ ಗೊತ್ತಿದ್ವೋ ಇಲ್ಲೋ. ಏನಕ್ಕೆ ಏನಕ್ಕೆ ನಾನು ಇಷ್ಟೊಂದೆಲ್ಲ ಅನ್ನ ಹಾಕೋದು ನಿಮ್ಗೆಲ್ಲ ಮಕ್ಕಳು ಅಪ್ಪ ಅಮ್ಮಂದಿರು ಏನಕ್ಕೆ ಕಳಿಸ್ತಾರೆ ಅಂತ ಏನೋ ಬೈತಿದ್ದಾರೆ. ನನಗೆ ಹೇಗೆ ತಲೆ ಕಿವಿ ಹಿಡ್ಕೊಂಡು ಎತ್ತದ್ರು ಎದ್ದೆ. ಅವಾಗಲಾದ್ರೂ ನಿಜ ಹೇಳ್ಬೋದಾಗಿತ್ತು. ನಾನು ಏನ್ ಮಾಡ್ತಿದ್ದೆ ಅಂದ್ರೆ ಗೊತ್ತಾಯ್ತು ಬುದ್ಧಿ ಅಂದೆ. ಕಣ್ಣಿಂದ ಅವರೇ ನೋಡವ್ರೆ. ನಾನು ಎಷ್ಟರ ಮಟ್ಟಿಗೆ ಸುಳ್ಳು ಹೇಳ್ತೀನಿ ಕಾನ್ಫಿಡೆಂಟ್ ಆಗಿ. ಹಾ ಓದ್ತಾ ಇದ್ದೆ, ಓದ್ತಾ ಏನ್ ಓದ್ತಿದ್ದೆ ಅಂದ್ರೆ ನಿಮ್ಗೆಲ್ಲ ಗೊತ್ತಾ SSLC ಒಂದು ಪೈಥಾಗರಸ್ ಥೀರಮ್ ಅಂತ ಇದೆ, ಗೊತ್ತಾ ಗೊತ್ತಿಲ್ವಾ? ಹಿಂದ್ಗಡೆ ಮೇಷ್ಟ್ರುಗಳಿಗೆ ಗೊತ್ತಿರ್ತದೆ. ಪೈಥಾಗರಸ್ ಥೀರಮ್ ಅಂತ ಒಂದಿತ್ತು SLC ನಲ್ಲಿ. ಅದನ್ನ ಪಿಕ್ಚರ್ ಇಟ್ಟು ಮಲ್ಕೊಂಡಿದ್ದೆ. ಎದ್ದಿದ ತಕ್ಷಣ ಏನ್ ಓದ್ತಿದ್ದೆ, ಇದು ಬುದ್ಧಿ ಹಿಂದೆ ನಾಳೆ ಪರೀಕ್ಷೆ, ಹಾ ಏನಿದು ಅಂದ್ರು. ಆ ಮುಂಡೆ ಒಂದು ಹೆಸರು ಜ್ಞಾಪಕ ಬರ್ಲಿಲ್ಲ, ಪೈಥಾಗರಸ್ ಅಂತ. ನಂದೇ ಚಡ್ಡಿಯಲ್ಲಿ ಒಣಗಾಕಿದ್ದೆ ಒಗೆದು, ಆ ಚಡ್ಡಿ ಶೇಪಲ್ಲಿ ಇತ್ತು ಆ ಪಿಕ್ಚರು. ಇದು ಚಡ್ಡಿ ಪ್ರಮೇಯ ಗುರುಗಳೇ. ಅವ್ರಿಗೆ ಸಿಟ್ಟು ಗಿಟ್ಟು ಎಲ್ಲ ಹೋಗ್ಬಿಡ್ತು. ಅದು ಹೆಂಗ್ ನಗು ಬರ್ತೋ ಗೊತ್ತಿಲ್ಲ, ನಗುತ್ತಾ ಇದ್ದಾರೆ, ಸಿಟ್ಟು ಬೇರೆ ಇದೆ. ಚಡ್ಡಿ ಪ್ರಮೇಯ ಗುರುಗಳು ಕಾನ್ಫಿಡೆಂಟ್ ಆಗಿ ಹೇಳಿದ್ದೀನಿ. ಎಲ್ಲೂ ಕೇಳಿದ್ವಲ್ಲಪ್ಪ ನಾನು, ಕನ್ನಡದಲ್ಲಿ ಹಿಂಗಿದೆಯೋ ಚಡ್ಡಿ ಪ್ರಮೇಯ ಅಂತ. ಹಾ ಇರ್ಲಿ ಇರ್ಲಿ ಬಿಡಪ್ಪ, ನಿಮ್ಮನ್ನ ಇದಕ್ಕೆ ನಾವು ಓದಿಸೋದು ನೋಡು, ಇವೆಲ್ಲ ಮಾಡಬಾರ್ದು ಅಂತ ಏನೋ ಬುದ್ಧಿ ಹೇಳ್ಬಿಟ್ಟು ಹೆಸರು ಬರ್ಕೊಂಡ್ರು, ಅಪ್ಪನ ಹೆಸರು ಬರ್ಕೊಂಡ್ರು, ಹೆಸರು ತಗೊಂಡ್ರು. ಹಾ ಬಾ ಅಂತಂದ್ರು. ನಾಳೆ ಸಾಯಂಕಾಲ ಒಂದ್ 5,000 ಜನ ಕೂತಿದ್ದೀವಿ, ಎಲ್ಲ ಜನ ಮಕ್ಕಳು ಇದನ್ನ ಓದ್ಕೊಂಡು ಪ್ರೇಯರು. ಅಲ್ಲಿಂದ ಒಂದು ಅನೌನ್ಸ್ಮೆಂಟ್, ಅವ್ರು ದಿನ ಪ್ರೇಯರ್ ಅವರೇ ಮಾಡಿಸೋರು, ಇಂಗ್ಲೀಷ್ ಪಾಠ ಮಾಡೋರು, ಸಂಸ್ಕೃತ್ ಪಾಠ ಮಾಡೋರು SSLC ಹುಡುಗರಿಗೆಲ್ಲ. ಸ್ವಾಮಿಗಳ ಬಗ್ಗೆ ಯಾಕೆ ಹೇಳ್ತಿದ್ರೆ, ಮಠ ಇವತ್ತು ಇಲ್ದಿದ್ರೆ ಈ ದೇಶ ಸರ್ವನಾಶ ಆಗ್ಬಿಡೋದು, ಮಠಗಳು ಇಲ್ಲದೆ ಇದ್ದಿದ್ರೆ. ಮೊದಲನೇದಾಗಿ ನಾವು ಮೊದಲು ತಿಳ್ಕೊಬೇಕಾದ್ ಯಾವುದೇ ಮಠ ಆಗಿರ್ಲಿ ಇಲ್ಲದೆ ಇದ್ರೆ. ಆಮೇಲೆ ಅಲ್ಲಿ HN Chandrashekhara Vannasandra ನರಸಿಂಹಯ್ಯನವ್ರ ಮಗ ಯಾರಪ್ಪ ಅಂದ್ರು. ನನಗೆ ಭಯ ಹತ್ಕೊಂಡ್ಬಿಡ್ತಿದ್ದೆ, ನನ್ನ ಹೆಸರನ್ನ ಸ್ವಾಮಿ 7,000 ಜನ 6,000 ಜನದಲ್ಲಿ ಇದು. ನಾನು ಹಿಂಗೆ ಎದ್ದು ನಿಂತ್ಕೊಂಡು, ಬಾ ಬಾ ಎಲ್ರಿಗೂ ಪರಿಚಯ ಆಗ್ಬೇಕು ಬಾ ನೀನು ಅಂತ ಹಿಂಗೆ ಹಿಂಗೆ ಮಾಡಿದ ಪಕ್ಕದಲ್ಲಿ ನಿಲ್ಸ್ಕೊಂಡು, ಇವನು SSLC ಪರೀಕ್ಷೆ ಈಗ ಹೋಗ್ತಾನೆ, ಈಗ 10 ಗಂಟೆಗೆ ಚೆನ್ನಾಗಿ ಓದ್ಕೊಂಡವನೆ. ಪೈಥಾಗರಸ್ ಥಿರಮ್ ಇದೆಯಾ ಗೊತ್ತಾ ನಿಮ್ಗೆಲ್ಲ?
ಅದು ಕನ್ನಡದಲ್ಲಿ ಏನಂತೀರಾ? ಯಾರ್ದು ಉತ್ತರ ಇಲ್ಲ. ಹೇಳಪ್ಪ, ಅದೇನೋ ನೀನ್ ಮಾಡಿದ್ಯಲ್ಲ ಪ್ರಶ್ನೆ. ಭಯ ಸ್ವಾಮಿಗಳು ಚಡಿ ಬೇರೆ ಒದೆ ಬೀಳ್ತದೆ, ಚಡ್ಡಿ ಪ್ರಮ್ಯ, ಹಾ ನೋಡ್ರಪ್ಪ ಚಡ್ಡಿ, ಇದೆಲ್ಲರೂ ಕೇಳಿದ್ರ ನೀವು ಅಂತ ಹೇಳಿ, ಇನ್ನು ಮೇಲೆ ಇವನು ಚಂದ್ರಶೇಖರ ಅಲ್ಲ, ಚಡ್ಡಿ ಚಂದ್ರ, ಗೊತ್ತಾಯ್ತಾ? ಬೆಳಗ್ಗೆ ಎಲ್ ಮಕ ನೋಡಿದ್ರು ಚಡ್ಡಿ ಚಂದ್ರ ಪರೀಕ್ಷೆ ಚೆನ್ನಾಗ್ ಬರ್ದ ಅಂತ ಕೇಳಿ ಅಂತ ಹೇಳಿ ಬುದ್ಧಿ ಹೇಳಿ ಅರಿವು ಮೂಡಿಸಿ. ಆದ್ರೂ ಒಂದು ಮಾತು ಹೇಳ್ತೀನಿ, ಇವನಿಗಿದೆಯಲ್ಲ ದಡ್ಡ, ಪರೀಕ್ಷೆಗಳಲ್ಲಿ ದಡ್ಡ, ಸಾಮಾನ್ಯ ಜ್ಞಾನದಲ್ಲಿ ಅದ್ಭುತವಾದ ನಾಲೆಡ್ಜ್ ಇದೆ ಅವನಿಗೆ. ಹಾಗಾಗಿ ಎಲ್ಲಿ ಬೇಕಾದ್ರೂ ಓದ್ಕೋ ಸಾಮರ್ಥ್ಯ ಅವನಿಗೂ ಇದೆ. ಹಾಗಂತ ನೀವು ರ್ಯಾಂಕ್ ತಗೋಬೇಕು, ಪರೀಕ್ಷೆ ಮಾಡ್ಬೇಕು ಅಂತ ನಾನು ಹೇಳೋದಿಲ್ಲ. ಅಪ್ಪ ಅಂದ್ರೆ ಗೌರವ ತರಬೇಕಾದ್ರೆ ಸುಳ್ಳು ಹೇಳೋದು ಬಿಡಬೇಕು, ಈ ರೀತಿಯ ಧೈರ್ಯ ಬೇಕು ಅಂತ ಹೇಳಿದ್ರು. ಸರಿ ಕಳಿಸು. ಬೆಳಿಗ್ಗೆ ಎದ್ದೇಳೋ ಹೊತ್ತಿಗೆ ಸ್ವಾಮಿಗಳನ್ನ ಬಿಟ್ರೆ ನಾನೇ ಅಲ್ಲಿ ಹೆಚ್ಚು ಪರಿಚಯ ಊರಲ್ಲಿ ಮಠದಲ್ಲಿ. ಯಾಕಂದ್ರೆ ಚಡ್ಡಿ ಚಂದ್ರು ಸಾವಿರ ಹೇಳ್ಬಿಟ್ಟವ್ರಲ್ಲ, ಸ್ವಾಮಿಗಳಿಗೂ ಚೆನ್ನಾಗಿ ಕ್ಲೋಸ್ ಆದೆ, ಬೇರೆಯವ್ರಿಗೂ ಕ್ಲೋಸ್, ಸಿಕ್ಕದವ್ರಿಗೆ ಚಡ್ಡಿ ಚಂದ್ರು ಚಡ್ಡಿ ಚಂದ್ರು ಅನ್ನೋರೆಲ್ಲ ನಾವು ಬರೋ ಚಂದ್ರು. ಅದೆಲ್ಲ ಆಗಿ 15 ವರ್ಷ ಆದ್ಮೇಲೆ ಶಾಸ್ತ್ರಿಗಳೇ ಅರಿವಿಲ್ದಂಗೆ ಹಿಂಗೆ ಇದ್ದಕ್ಕಿದ್ದಂಗೆ ತಗೊಂಡೋಗಿ MLA ಮಾಡ್ಬಿಟ್ರು ಈ ರಾಮಕೃಷ್ಣ ಹೆಗ್ಡೆ ಅವರು. ಎಲ್ಲೋ ಓದ್ಕೊಂಡ್ ಕೂತಿದ್ದವ್ನು ಕರ್ಕೊಂಡೋಗಿ ತಳ್ಳೋದ್ರು. ನನ್ನ ಹೆಂಡತಿ ಒಂದ್ ಕಡೆಯಿಂದ, ನಮ್ಮ ಯಜಮಾನ್ರು ಮದುವೆ ಆಗಿ 1 ವರ್ಷ ಆಗಿದೆ, ಅವಳಿಗೆ ಭಯ ಇವ್ನು ಎಲ್ಲೋ ಹೋಗ್ಬಿಡ್ತಾನೋ ಕೈಗೆ ಸಿಗಲ್ಲ ಅಂತ. ಅವಳು ಪೂಜೆ ಮಾಡ್ತಿದ್ದು ಸೋಲ್ಲಿ ನಮ್ಮ ಯಜಮಾನ್ರು ಸೋಲ್ಲಿ. ನಾನು ಬೇಡ್ಕಂತ ಇದ್ದೆ, ಅಂದ್ರಕ್ಕೂ ಮೈಯಂಡಿ ಅಂದ್ರಕ್ಕೂ ಮೈಕೊಂಡಿದ್ದು ತೆಲುಗು, ಹೌದಾ ಸೋಲ್ ಏನೋ ಅವಳ ಆಸೆ ನೆರವೇರ್ಲಿಲ್ಲ, ನನ್ನ ಆಸೆನೇ ನೆರವೈತನು, ಗೆದ್ದು ಬಿಟ್ಟೆ ಅಂತ ಇಟ್ಕೊಳ್ಳಿ. ಅಂತ ಒಬ್ಬ ವ್ಯಕ್ತಿ 35 ದೇಶಕ್ಕೆ ಹೋಗಿದ್ದೀನಿ, ಇಂಗ್ಲಿಷ್ ಬರಲ್ಲ, ಫ್ರೆಂಚ್ ಬರಲ್ಲ, ಜರ್ಮನಿ ಬರಲ್ಲ, ಬರೋದು ಒಂದೇ ನನಗೆ ಕನ್ನಡ ಕನ್ನಡ ಕನ್ನಡ. 35 ದೇಶಕ್ಕೆ ಹೋಗಿದ್ದೀನಿ, 3 ಸತಿ MLA MLC ಆಗಿದ್ದೀನಿ. ಸುಮ್ಮನೆ ತಾಪತ್ರ ಇಲ್ಲದೆ 5 ಪೈಸೆ ಖರ್ಚಿಲ್ಲದೆ ಮುಖ್ಯಮಂತ್ರಿ ಆಗಿದ್ದೇನೆ. ಸಾವಿರಾರು ಕೋಟಿ ಖರ್ಚು ಮಾಡ್ತಾವ್ರೆ, ಬೆಳಗ್ಗೆ ಈಗಲೂ ಕಿತ್ತಾಡ್ತಾವ್ರೆ, ನಾನಾ ನೀನಾ ನಾನಾ ನೀನಾ, ಒಪ್ಪಂದ ಆಗಿದೆ ಒಪ್ಪಂದ, ನನಗೇನು ಒಪ್ಪಂದ ಬೇಕಿಲ್ಲ, ಏನು ಓಟ್ ಬೇಕು, ಎಲ್ಲ ಜಾತಿಯವರು ನನ್ನ ಮುಖ್ಯಮಂತ್ರಿಯಿಂದ ಸ್ವೀಕಾರ ಮಾಡಿದ್ದಾರೆ, ನಿಮ್ಮ ಹೃದಯ ಸಿಂಹಾಸನದಲ್ಲಿ ಕೂತು ಬಿಟ್ಟಿದ್ದೀನಿ. ಅದು ಒಂದು ದೊಡ್ಡ ಕತೆ. ನಾನ್ ಕೇಳಲಿಲ್ಲ, ಸರ್ಕಾರದವರೇನೆ ವೋಟರ್ ಲಿಸ್ಟ್ ಕೊಡುವಾಗ ಸೆನ್ಸಸ್ನವ್ರು ಹೋಗಿ ಬಂದು ಕೇಳಿದಾರೆ ನಮ್ಮ ಮನೇನ, ಇದು ಯಾರ ಮನೆ ಅಂದವ್ರು, ನನ್ನ ಹೆಂಡ್ತಿನ, ಮುಖ್ಯಮಂತ್ರಿ ಚಂದ್ರು ಮನೆ ಅಂದವ್ರು. ಮುಖ್ಯಮಂತ್ರಿ ಚಂದ್ರು ನನ್ನ ಹೆಸರಲ್ಲ, ಅವ್ರ ಹೆಸರು. ಓ ಮುಖ್ಯಮಂತ್ರಿ ಚಂದ್ರು ಬರ್ಕೊಂಡ್ರು ಹೊಟ್ಟೋದ್ರು. ಆ ಪ್ರಿಂಟು ಆಗೋಯ್ತು. ಸರ್ಟಿಫಿಕೇಟ್ ಇದು ಚುನಾವಣೆಗೆ ನಿಲ್ಲಕ್ಕೆ ಹೋದಾಗ ಮುಖ್ಯಮಂತ್ರಿ ಚಂದ್ರು ಅಂತ ಕೊಟ್ರು. ಅಯ್ಯೋ ಇದು ನನ್ನ ಹೆಸರಲ್ಲಪ್ಪ ಚಂದ್ರಶೇಖರ್ ಅಂದೆ. ಸರ್ ಒಂದು ಸಾರಿ ಚುನಾವಣೆ ಡಿಕ್ಲೇರ್ ಆದ್ಮೇಲೆ ಸರ್ಕಾರ ಏನ್ ಪ್ರಿಂಟ್ ಮಾಡಿರ್ತೋ ಅದೇ, ನೀವು ಇದೇ ಹೆಸರಿನಲ್ಲಿ ನಿಲ್ಬೇಕು ಹೋಗಿ ಅಂದ್ರು. ಕಮಿಷನರ್ ಕೇಳಿದೆ, ಹೌದು ಪ್ರಿಂಟ್ ಸರ್ಕಾರ ಮಾಡಿದೆ ತಾನೆ, ನೀವು ನಿಂತ್ಕೊಳ್ಳಿ ಅಂದ್ರು. ನಿಂತ್ಕೊಂಡೆ, ಗೆದ್ದೆ, ಅದು ಕೇಸ್ ಆಯ್ತು, ಏನೇನೋ ಆಯ್ತು. ಕೊನೆ ನೋಡಿದ್ರು ಸದನದಲ್ಲಿ ತೀರ್ಮಾನ ಮಾಡಿ ಇವ್ರ ಹೆಸರು ಕಾಯಂ ಆಗಿ ಚೇಂಜ್ ಮಾಡಿದೀವಿ ಅಂತ ಗೆಜೆಟ್ ನೋಟಿಫೈ ಮಾಡಿಬಿಟ್ಟು ಪರ್ಮನೆಂಟ್ ಮುಖ್ಯಮಂತ್ರಿ ಚಂದ್ರು ಮಾಡಿಬಿಟ್ರು. ನನ್ನ ಗೋಳು ಎಲ್ಲಾ ಬ್ಯಾಂಕ್ ಅಕೌಂಟು ನಮ್ಮ ಅಪ್ಪ ಮಕ್ಕಳ ಹೆಸರನ್ನೆಲ್ಲ ಚೇಂಜ್ ಮಾಡ್ಬೇಕಾಯ್ತು, ಇದ್ರ ಇಬ್ಬಿಬ್ರಿಗೆ ಅಪ್ಪದೀರಾಗ್ಬಿಡ್ತಿತ್ತು, ಮುಖ್ಯಮಂತ್ರಿ ಚಂದ್ರು ಒಬ್ಬಪ್ಪ ಚಂದ್ರಶೇಖರ್ ಅಂತ, ಅವೆಲ್ಲ ಚೇಂಜ್ ಮಾಡಿಸ್ಕೊಂಡಿದ್ದಾಯ್ತು. ಈ ಭಾಗ್ಯ ಯಾರಿಗೆ ಸಿಗುತ್ತೆ ಅಂದ್ರೆ ನಾನು ಅದನ್ನೇ ಹೇಳಿದ್ದು, ಇಂಥ ಸೌಭಾಗ್ಯ ನಾವು ಶ್ರದ್ಧೆಯಿಂದ ಮಾಡುವ ಕೆಲಸ, ನಿಯತ್ತಿಂದ ಮಾಡುವ ಕೆಲಸ. ಕನ್ನಡದ ಬಗ್ಗೆ ಯಾಕೆ ನಾನು ಮಾಡಿದೆ, ಅದೇನಕ್ಕೋಸ್ಕರ?
ಏಕತೆಯಲ್ಲಿ ವಿವಿಧತೆಯಲ್ಲಿ ಏಕತೆ, ಆಮೇಲೆ ರಾಷ್ಟ್ರದಲ್ಲಿ ವಿಭಿನ್ನತೆ ಇದೆ. ಒಂದು ಭಾಷೆ, ಒಂದು ಜಾತಿ, ಒಂದು ಜನ, ಒಂದು ಧರ್ಮ ಇಲ್ಲ. ಇವೆಲ್ಲವೂ ಭಾಷೆಗಳು ಯಾವಾಗಲೂ ರಾಜ್ಯದ ಭಾಷೆಗಳು ಆಡಳಿತ ಮಾಡಬೇಕು ಮತ್ತು ವ್ಯವಹಾರ ಮಾಡ. ನಮ್ಮೂರಿನ ಈ ರೈತ ಹೋಗಿ ಬ್ಯಾಂಕ್ನಲ್ಲಿ ಸಾಲ ಮಾಡ್ಬೇಕಾದ್ರೆ ಮರಾಠಿಯವನು ಬಂದಿಲ್ಲ ಅಪಾಯಿಂಟ್ ಆದ್ರೆ, ಹಿಂದಿನವನು ಬಂದಿಲ್ಲ ಅಪಾಯಿಂಟ್ ಆದ್ರೆ, ತೆಲುಗುನಲ್ಲಿ ಅಪಾಯಿಂಟ್ ಆದ್ರೆ ಅವ್ನು ಸೇವೆ ಮಾಡ್ಬೇಕಾಗಿರೋದು ಯಾರಿಗೆ? ಕನ್ನಡದವನಿಗೆ. ನಾನು ಅದನ್ನು ಕಲ್ತ್ಕೊಂಡು ಹೋಗಿ ಕೇಳ್ಬೇಕಾ? ಈ ತರದ ನೀತಿ ಯಾಕೆ ಬೇಕಾಗಿದೆ? ನಮ್ಮೂರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾರಾದ್ರೂ ಈ ಊರಲ್ಲಿ ಈ ಅನ್ನ ತಿನ್ಲಿ, ಅಥವಾ ಈ ಗಾಳಿ ಕುಡಿಲಿ, ನೀರು ಕುಡಿಲಿ, ಯಾವ ಭಾಷೆಯಲ್ಲಿ ಇಲ್ಲಿ ನಾವು ಅವರಿಗೆ ನಾವು ಮನೆ ಕಟ್ಬಿಟ್ಟು ಅಡಿಗೆ ಮನೆ ಮತ್ತು ದೇವ್ರ ಮನೆ ಅವ್ರಿಗೆ ಬಿಟ್ಬಿಟ್ಟು ಕಾಂಪೌಂಡ್ ಅಲ್ಲಿ ನಾವು ನಿಂತ್ಕೊಂತಾ ಇದ್ದೀವಿ. ಇದು ಬೇಡ ಅನ್ನೋದಕ್ಕೋಸ್ಕರ ಆಡಳಿತದಲ್ಲಿ ಕನ್ನಡ, ಶಿಕ್ಷಣದಲ್ಲಿ ಕನ್ನಡ, ಉದ್ಯೋಗದಲ್ಲಿ ಕನ್ನಡ, ಗಡಿ ಭಾಗದಲ್ಲಿ ಕನ್ನಡ, ಎಲ್ಲೆಲ್ಲಿರ್ತೀವೋ ನಾವು ಕನ್ನಡಿಗರು ಅವರವ್ರ ಭಾಷೆ ಇರಬೇಕು ಅನ್ನೋ ಹೋರಾಟಕ್ಕೋಸ್ಕರ 40 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ಅಭಿವೃದ್ಧಿ ಪ್ರಾಧಿಕಾರ ಆಗಿದ್ದಾಗ ಅಷ್ಟು ಕೆಲಸವನ್ನು ಮಾಡಕ್ ಪ್ರಯತ್ನ ಪಟ್ಟಿದ್ದೀನಿ. ಮದರಸಾಗಳಲ್ಲಿ, ಮುಸಲ್ಮಾನರಿರ್ತಕ್ಕಂಥ ಮದರಸಾಗಳಲ್ಲಿ ಕನ್ನಡ ಶಾಲೆಗಳನ್ನು ಓಪನ್ ಮಾಡಿಸ್ತೇನೆ ನಾನಿದ್ದಾಗ. ಅದು ಮುಂದುವರಿದೇ ಇದ್ರೆ ನಾನೇನ್ ಮಾಡೋಕ್ಕಾಗತ್ತೆ? ಇವೆಲ್ಲವನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಯಾವುದೇ ಭಾಷೆ ಶ್ರೇಷ್ಠವೂ ಅಲ್ಲ, ಅನಿಷ್ಟ ದೊಡ್ಡ ಮನುಷ್ಯರು ಅಂತ ಅಲ್ಲ. ನಮ್ಮ ಪೋಷಕರಲ್ಲಿ ಒಂದು ತಪ್ಪು ಅಭಿಪ್ರಾಯ ಇದೆ. ನಮ್ಮ ಮಕ್ಕಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದದೇ ಇದ್ರೆ ಅಮೆರಿಕಕ್ಕೆ ಹೋಗೋಕ್ಕಾಗಲ್ಲ, ಇಂಗ್ಲೆಂಡ್ಗೆ ಹೋಗೋಕ್ಕಾಗಲ್ಲ, ಆಮೇಲೆ ಇದು IT BTಗೆ ಹೋಗೋಕ್ಕಾಗಲ್ಲ, ಇನ್ನೇನೇನೋ ಡಾಕ್ಟರ್ ಹಾಕಲ್ಲ, ಇಂಜಿನಿಯರ್ ಹಾಕಲ್ಲ. ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಜ್ಞಾನಾರ್ಜನೆಗೆ ಮಾತೃಭಾಷೆಯಷ್ಟು ಶ್ರೇಷ್ಠ. ಜ್ಞಾನಾರ್ಜನೆಗೆ ನನಗೆ ಪಾಠನ ಇಂಗ್ಲಿಷ್ನಲ್ಲಿ ಮಾಡಿದ್ರು ಮಠದಲ್ಲಿ, ಇಂಗ್ಲಿಷ್ನಲ್ಲಿ ಹೀಲಿ ಎಟ್ಟೋ ಗೀಲಿ ಎಟ್ಟೋ ಅಂತ ಒಂದು ಕವಿ ವಿಚಾರನ ಇಂಗ್ಲಿಷ್ನಲ್ಲಿ ಕನ್ನಡ.
ಅರಸೀಕೆರೆ ಶಾಸಕರು ಅಂದ ತಕ್ಷಣ ಜನ ಕೇಳ್ತಕ್ಕಂಥದ್ದು ಕೋಡಿಮಠ, ಕೋಡಿಮಠ ಬುದ್ಧಿಯವರು ಚೆನ್ನಾಗಿದ್ದಾರ, ಕೋಡಿಮಠದ ಸ್ವಾಮಿಗಳು ಏನು ಹೇಳ್ತಾರೆ, ಕೋಡಿಮಠದ ಸ್ವಾಮಿಗಳ ವಾಣಿ ಏನು? ಯಾವುದೇ ರಾಜಕಾರಣಿಗಳು, ನಾನು ಸಿಕ್ಕಿದ ತಕ್ಷಣ ರಾಜಕಾರಣಿಗಳಂತೂ ಏನಾರ ಹೇಳಿದಾರ, ಮುಂದೆ ಏನಾರ ಇದೆಯಾ ಅಂತಕ್ಕಂಥ ಮಾತನ್ನ ನನ್ನನ್ನ ಬಹಳ ಸ್ವಾರಸ್ಯವಾಗಿ ನನಗೆ ಕೋಡಿಮಠದಿಂದಲೇ ಅಲ್ಲಿ ನನಗೆ ಆತ್ಮೀಯವಾದಂಥ ಒಂದು ಅಭಿನಂದನೆ ಸಿಗ್ತಾ ಇದೆಯೇನೋ ಅನ್ನೋ ರೀತಿನಲ್ಲಿ ನನ್ನನ್ನು ನಡೆಸ್ಕೋತಾರೆ. ನನಗೆ ಅಪಾರವಾದಂಥ ಗೌರವ, ಅಪಾರವಾದಂಥ ಪ್ರೀತಿ, ವಿಶ್ವಾಸವನ್ನ ಪರಮಪೂಜ್ಯರ ಒಂದು ಹೆಸರಿನಿಂದ. ಯಾಕೆ ಅಂದ್ರೆ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ದೇಶವನ್ನ ಆಳದಂತ ಮಹಾನ್ ನಾಯಕಿ, ಅಂತ ಮಹಾನ್ ನಾಯಕರು ನಾಯಕಿಯರು, ಅಂತ ಧೈರ್ಯವಂತ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಎಲ್ಲ ವರ್ಗದ ಜನ ಬಗ್ಗೆ ತಮ್ಮದೇ ಆದಂತ ದೃಢವಾದಂತ ನಿರ್ಧಾರವನ್ನು ತೆಗೆದುಕೊಂಡು ಉಳುವವನೇ ಭೂಮಿಯ ಒಡೆಯ, ಎಲ್ಲ ಖಾಸಗಿ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿ ಈ ದೇಶದ ಸಂಪತ್ತನ್ನ ಬಡ ಜನತೆಗೆ ಹಂಚಿದಂತ ಒಬ್ಬ ನಾಯಕ. ಅಂಥವರು ಅಂತಂದ್ರೆ ಈ ಮಠದ ಕೀರ್ತಿ ಇಡೀ ಭಾರತ ದೇಶದಲ್ಲಿ ಹರಡಿದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಬೂಟಾ ಸಿಂಗ್ರವರು, ನರಸಿಂಹರಾವ್ರವರು, ಎಂಥಂಥ ಮಹಾನ್ ಮೇಧಾವಿಗಳು ಇಲ್ಲಿ ಬಂದು ಈ ಕ್ಷೇತ್ರದ ಪಾದಾರ್ಪಣೆಯನ್ನು ಮಾಡಿ ತಮ್ಮ ಕಷ್ಟ ಸುಖಗಳನ್ನ ನಿವಾರಣೆ ಮಾಡಿಕೊಂಡು ಹೋಗಿರ್ತಕ್ಕಂಥ ಅನೇಕ ಸನ್ನಿವೇಶಗಳು ಬಹುಶಃ ಭಾರತದ ಯಾವುದೇ ಒಂದು ಮಠದಲ್ಲಿ ಇಂಥ ಒಂದು ಕಾರ್ಯ ಸಾಧನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ಜನನಂಬಿಕೆ, ಇಷ್ಟೊಂದು ಎಲ್ಲ ರೀತಿಯ ಸನ್ನಿವೇಶವನ್ನು ನಾವು ನೆನೆಸ್ಕೋಬೇಕಾಗುತ್ತೆ.